ನಮಸ್ತೆ. ಶಾಸ್ತ್ರೀಯ ವಿಶೇಷ ಸಂಗೀತ ತಾಳವಾದ್ಯ ನೃತ್ಯ ವಿಷಯಗಳ ಪರಿಷ್ಕೃತ ಪಠ್ಯವಸ್ತು ಭರತನಾಟ್ಯ ಪಠ್ಯವಸ್ತು ವಿದ್ವತ್ ಅಂತಿಮ ಪ್ರೊಫಿಷಿಯನ್ಸಿ ಫೈನಲ್ ಶಾಸ್ತ್ರ ವಿಭಾಗ ಪತ್ರಿಕೆ 1. ಮೊದಲನೆಯದು ನೃತ್ಯಕ್ಕೆ ಸಂಬಂಧಿಸಿದ ಸಂಸ್ಕೃತ ಕಾವ್ಯಗಳ, ನಾಟಕಗಳ ಮತ್ತು ಸಾಹಿತ್ಯ ಕೃತಿಗಳ ವಿಶೇಷ ತಿಳುವಳಿಕೆ. ಎರಡನೆಯದು ಶಿವನ ಸಪ್ತ ತಾಂಡವಗಳ ವಿಶೇಷ ತಿಳುವಳಿಕೆ. ಮೂರನೆಯದು ದಶಾವತಾರ ಹಸ್ತಗಳು, ಬಾಂಧವ್ಯ ಮತ್ತು ನವಗ್ರಹ ಹಸ್ತಗಳ ವಿಶೇಷ ಪರಿಚಯ, ಅಂದರೆ ಅಭಿನಯ ದರ್ಪಣದಂತೆ. ನಾಲ್ಕನೆಯದು ಶಿರೋಭೇದ, ಗ್ರೀವಾಭೇದ ಮತ್ತು ದೃಷ್ಟಿಭೇದ ಇವುಗಳ ವಿಶೇಷ ತಿಳುವಳಿಕೆ ಮತ್ತು ವಿನಿಯೋಗ. ಐದನೆಯದು ಈ ಕೆಳಗಿನ 10 ರಾಗ ಲಕ್ಷಣಗಳು: ಕೇದಾರಗೌಳ, ಧನ್ಯಾಸಿ, ಫರ್ಜ್, ಅಠಾಣ, ಯದುಕುಲ ಕಾಂಬೋದಿ, ಹುಸೇನಿ, ಷಣ್ಮುಖಪ್ರಿಯ, ನಾಟಕುರಂಜಿ, ಹಿಂದೋಳ ಮತ್ತು ಸುರಟಿ. ಆರನೆಯದು ಕೆಳಗಿನ ಮಹಾನುಭಾವರ ಸಂಕ್ಷಿಪ್ತ ಜೀವನ ಚರಿತ್ರೆ: ಮೈಸೂರು ಸದಾಶಿವರಾವ್, ಸಿದ್ದೇಂದ್ರ ಯೋಗಿ, ವೀಣೆ ಶೇಷಣ್ಣ, ಜಟ್ಟಿ ತಾಯಮ್ಮ, ಸ್ವಾತಿ ತಿರುನಾಳ್, ಮೇಲತ್ತೂರ್ ವೆಂಕಟರಾಮಶಾಸ್ತ್ರಿ, ಮೂಗೂರು ಚೇಜಮ್ಮ, ಯಜಮಾನ್ ಕಿಟ್ಟಣ್ಣ, ಸದಾಶಿವ ನಟುವನಾರ್, ಊತುಕಾಡು ವೆಂಕಟಸುಬ್ಬಯ್ಯರ್, ಧರ್ಮಪುರಿ ಸುಬ್ರಾಯರು, ಸುಬ್ಬರಾಮಯ್ಯರ್, ರುಕ್ಮಿಣಿದೇವಿ, ಮೀನಾಕ್ಷಿ ಸುಂದರಂ ಪಿಳ್ಳೆ, ದಂಡಾಯುಧಪಾಣಿ ಪಿಳ್ಳೆ, ಬಾಲಸರಸ್ವತಿ, ಉದಯಶಂಕರ್. ಪತ್ರಿಕೆ 2 ಎ. ಮೊದಲನೆಯದು ಶಾಸ್ತ್ರೀಯ ನೃತ್ಯದ ಪುನರುಜ್ಜೀವನ ಬೆಳವಣಿಗೆ. ಎರಡನೆಯದು ಸಮಕಾಲೀನ ನೃತ್ಯಗಳ ಪ್ರವೃತ್ತಿಗಳು. ಮೂರನೆಯದು ಪ್ರಸಿದ್ಧ ವಾಗ್ಗೇಯಕಾರರ ಮತ್ತು ಗುರುಗಳ ಪರಂಪರೆ, ಅವರ ಕೊಡುಗೆ ಮತ್ತು ಜೀವನ ಚರಿತ್ರೆ.
ಪತ್ರಿಕೆ 2 ಬಿ. ಮೊದಲನೆಯದು ಪಾಶ್ಚಿಮಾತ್ಯ ಶಾಸ್ತ್ರೀಯ ಬ್ಯಾಲೆಗಳ ಹುಟ್ಟು ಮತ್ತು ಬೆಳವಣಿಗೆ. ಎರಡನೆಯದು ಆಧುನಿಕ ಪಾಶ್ಚಾತ್ಯ ನೃತ್ಯಗಳು, ಇವುಗಳ ವಿಶೇಷ ತಿಳುವಳಿಕೆ. ಮೂರನೆಯದು ಭಾರತೀಯ ರಚನಾತ್ಮಕ ನೃತ್ಯ ಮತ್ತು ನೃತ್ಯ ನಾಟಕಗಳ ಮೇಲೆ ಪಾಶ್ಚಾತ್ಯ ನೃತ್ಯಗಳ ಮತ್ತು ಬ್ಯಾಲೆಗಳ ಪ್ರಭಾವ, ಅಂದರೆ ತಂತ್ರಜ್ಞಾನ, ಪ್ರದರ್ಶನ ಪದ್ಧತಿ ಇತ್ಯಾದಿಗಳು. ಮೇಲಿನ ವಿಷಯಗಳಲ್ಲಿ ಕೊಟ್ಟ ಪ್ರಶ್ನೆಗಳಿಗೆ 4 ಪುಟಕ್ಕೆ ಕಡಿಮೆಯಿಲ್ಲದಂತೆ ಪ್ರಬಂಧ ಬರೆಯುವ ಸಾಮರ್ಥ್ಯವಿರತಕ್ಕದ್ದು. ಪ್ರಯೋಗ ವಿಭಾಗ ಪತ್ರಿಕೆ 1. ಮೊದಲನೆಯದು ಒಂದು ಪುಷ್ಪಾಂಜಲಿ, ಎರಡನೆಯದು ಒಂದು ತಾನವರ್ಣ, ಮೂರನೆಯದು ಬೇರೆ ಬೇರೆ ನಾಯಿಕಾ ಭಾವವುಳ್ಳ 2 ಪದಗಳು, ಅಂದರೆ ಹಿಂದೆ ಕಲಿತುದಲ್ಲದೆ. ನಾಲ್ಕನೆಯದು ಅಷ್ಟಪದಿ ಒಂದು ಸರ್ಗ. ಐದನೆಯದು ನವರಸ ಅಭಿನಯ, ಅಂದರೆ ಯಾವುದಾದರೂ ಶ್ಲೋಕಕ್ಕೆ. ಆರನೆಯದು 2 ಶ್ಲೋಕಗಳು ಹಿಂದೆ ಕಲಿತಿರುವುದಲ್ಲದೆ ಹಾಗೂ ಒಂದು ಚೂರ್ಣಿಕೆ. ಏಳನೆಯದು ಒಂದು ಜಾವಳಿ ಹಿಂದೆ ಕಲಿತಿರುವುದಲ್ಲದೆ. ಎಂಟನೆಯದು ಒಂದು ಸೂಳಾದಿ ನೃತ್ಯ ಅಥವಾ ಒಂದು ದರುವಿಗೆ ನರ್ತಿಸುವ ಸಾಮರ್ಥ್ಯ. ಒಂಬತ್ತನೆಯದು ಗೀತಗೋಪಾಲ ಅಥವಾ ಅಂತಃಪುರ ಗೀತೆಯ ಒಂದು ಅಭಿನಯ. ಪತ್ರಿಕೆ 2 ಭಾಗ 1 ನೃತ್ಯ ಪ್ರದರ್ಶನ. ಮೊದಲನೆಯದು ಒಂದು ಜತಿಸ್ವರ, ಅಂದರೆ ಹಿಂದೆ ಕಲಿತಿರುವುದಲ್ಲದೆ ಬೇರೆ ರಾಗದಲ್ಲಿ. ಎರಡನೆಯದು ಒಂದು ಶಬ್ದ, ಅಂದರೆ ಹಿಂದೆ ಕಲಿತಿರುವುದಲ್ಲದೆ. ಮೂರನೆಯದು ಒಂದು ಪದವರ್ಣ, ಅಂದರೆ ಹಿಂದೆ ಕಲಿತಿರುವುದಲ್ಲದೆ ಬೇರೆ ರಾಗದಲ್ಲಿ. ನಾಲ್ಕನೆಯದು ನಾಯಿಕಾ ಭಾವವುಳ್ಳ ಒಂದು ಪದ. ಐದನೆಯದು ಅಷ್ಟಪದಿ, ಅಂದರೆ ಒಂದು ಸರ್ಗ ಹಿಂದೆ ಕಲಿತಿರುವುದಲ್ಲದೆ. ಆರನೆಯದು 2 ಶ್ಲೋಕಗಳಿಗೆ ಅಭಿನಯ, ಅಂದರೆ ಹಿಂದೆ ಕಲಿತಿರುವುದಲ್ಲದೆ. ಏಳನೆಯದು ಒಂದು ತಿಲ್ಲಾನ, ಅಂದರೆ ಹಿಂದೆ ಕಲಿತಿರುವುದಲ್ಲದೆ ಬೇರೆ ರಾಗದಲ್ಲಿ. ಪತ್ರಿಕೆ 2 ಭಾಗ 2 ಮೌಖಿಕ. ಮೊದಲನೆಯದು ಕೊಟ್ಟ ಯಾವುದಾದರೂ ಜತಿಗೆ ಅಡವು ಮತ್ತು ಮುಕ್ತಾಯವನ್ನು ಜೋಡಿಸುವ ಸಾಮರ್ಥ್ಯ. ಎರಡನೆಯದು, ಕೊಟ್ಟ ಯಾವುದಾದರೂ ಒಂದು ಗೇಯ ಸಾಹಿತ್ಯಕ್ಕೆ ಅಭಿನಯಿಸುವ ಸಾಮರ್ಥ್ಯ. ಅಂದರೆ ಸಾಹಿತ್ಯವು ನಾಯಿಕ ನಾಯಕ ಭಾವವಿದ್ದು ಅಭಿನಯಿಸಲು ಯುಕ್ತವಾಗಿರಬೇಕು. ಮೂರನೆಯದು, ಒಂದು ರಸೋತ್ಪತ್ತಿಗೆ ಕಾರಣವಾದ ಭಾವ, ವಿಭಾವ, ಅನುಭಾವ, ಸಂಚಾರಿ ಭಾವಗಳೊಂದಿಗೆ ಒಂದು ಘಟನೆಯನ್ನು ತೋರಿಸುವ ಸಾಮರ್ಥ್ಯ. ನಾಲ್ಕನೆಯದು, ನಾಯಿಕ ಮತ್ತು ನಾಯಕ ಭಾವವನ್ನು ಕ್ರಮವಾಗಿ ಅಭಿನಯಿಸುವ ಸಾಮರ್ಥ್ಯ. ಐದನೆಯದು, ಭರತನಾಟ್ಯದ ನೃತ್ಯ ಮತ್ತು ಅಭಿನಯದ ವೈಶಿಷ್ಟ್ಯದ ಬಗ್ಗೆ ತಿಳುವಳಿಕೆ 19ನೇ ಪುಟದಲ್ಲಿ ಹೇಳಿರುವಂತೆ. ನಮಸ್ತೆ, ಧನ್ಯವಾದಗಳು.